Hi friends, welcome to Shree Kannada vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಗುರುವಾರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಇವತ್ತು ರಾಯರ ವಾರ. ಬೆಳಗ್ಗೆನೇ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಆರು ಗಂಟೆಗೆ ಎಲ್ಲ ಪೂಜೆ ಆಗಿತ್ತು ನಂದು. ಮತ್ತು ಇವತ್ತು ಗುರುವಾರ ಅಲ್ವಾ, ನಾನು ವ್ರತ ಮಾಡ್ತಾಯಿದ್ದೀನಿ. ನಾಲ್ಕು ವಾರ, ಇದು ನಾಲ್ಕನೇ ವಾರ ನಾನು ವ್ರತ ಮಾಡ್ತಾ ಇರೋದು. ತುಂಬಾ ಖುಷಿಯಾಗುತ್ತೆ ಗುರುವಾರ ಬಂದರೆ, ಏನೋ ಒಂಥರ ಹಬ್ಬದ ವಾತಾವರಣನೇ ಅಂತ ಹೇಳ್ಬೋದು ನಮ್ಮ ಮನೆಯಲ್ಲಿ. ನನ್ನ ಮನಸ್ಸು ಕೂಡ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಮನಸ್ಸಲ್ಲೂ ಕೂಡ, ಮನೇಲೂ ಕೂಡ. ಗುರುವಾರ ಬಂದ ತಕ್ಷಣ ರಾಯರ ಪೂಜೆ ಮಾಡಿ ಮಾಡಬೇಕು, ಏನೋ ಒಂಥರ ಅವತ್ತಿನ ದಿನ ಫುಲ್ಲು ಖುಷಿ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ನಾಲ್ಕನೇ ವಾರ ನಂದು. ಹೂ ಪ್ರಸಾದಕ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿದ ತಕ್ಷಣ ರಾಯರು ನನಗೆ ಹೂ ಪ್ರಸಾದ ಕೊಟ್ಟರು. ನನಗಂತೂ ತುಂಬ ಖುಷಿ ಆಯಿತು. ಯಾವತ್ತೂ ಆಗದೆ ಇರೋಷ್ಟು ಖುಷಿ ಇವತ್ತಾಯಿತು ನನಗೆ. ಕೇಳಿದ ತಕ್ಷಣ ಪ್ರಸಾದ ಕೊಟ್ಟರು, ಪೂಜೆ ಮಾಡಿದ ತಕ್ಷಣ ಕೊಟ್ಟರಲ್ವ, ಹಾಗಾಗಿ ತುಂಬ ಖುಷಿಯಾಯಿತು ನನಗೆ. ಮತ್ತು ಇವು ಇದು ನನ್ನ ನಾಲ್ಕನೇ ವಾರದ ವ್ರತ ಅಂತಲೇ ಹೇಳ್ಬೋದು. ನಾನು ಪೂಜೆ ಮಾಡೋಕ್ಕಿಡ್ದು ದೇವ್ರನ್ನ ನಾಲ್ಕು ವಾರಗಳಾಯಿತು. ಆವಾಗಿಂದ ನಾನು ಪೂಜ್ತಾ ಇರೋದು. ನಾನು ಫಸ್ಟು ಪೂಜ್ತಾ ಇಲ್ಲ, ಪೂಜ್ತಾ ಇರಲಿಲ್ಲ. ನೋಡಿ, ಇನ್ನೊಂದು ಸರಿ ಪ್ರಸಾದ ಕೊಡ್ತಾರೆ ರಾಯರು. ನಾನು ಹೊರ್ಗಡೆ ಹೋಗಿದ್ದೆ ಪೂಜೆ ಮಾಡ್ಕೊಂಬರೋಣ ಅಂತ ಬಾಗಿಲಿಗೆ. ಮತ್ತೊಂದು ಸರಿ ಹೂ ಪ್ರಸಾದ ಕೊಟ್ಟರು. ನಾನು ಇನ್ಸ್ಟಾಗ್ರಾಮಲ್ಲಿ ರಾಯರ ಪವಾಡಗಳು ನೋಡಿದೆ. ಈ ಥರ ತುಂಬ ಜನ ಹೇಳ್ತಾಯಿದ್ರು ರಾಯರು ತುಂಬ ಒಳ್ಳೇದು ಮಾಡ್ತಾರೆ ಅಂತ. ಹಾಗಾಗಿ ನಾನು ಪೂಜೆ ಯಾಕೆ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋದ್ರಿಂದ ರಾಯರು ಒಲಿಯೋದಿಲ್ಲ. ಅಂದರೆ ಮನಸ್ಸಲ್ಲಿ ನಂಬಿಕೆ ಇರಬೇಕು, ಮನುಷ್ಯಗೆ ನಂಬಿಕೆ ಇರಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ರಾಯರ ಮೇಲೆ ಭಕ್ತಿ ನಂಬಿಕೆ ಎಲ್ಲ ಇದ್ದರೆ ರಾಯರು ಒಲಿತಾರೆ ಅಂತಲೇ ಹೇಳ್ಬೋದು. ಇವತ್ತೇ ಸಾಕ್ಷಿ ಆಯಿತು ನನಗೆ. ನಾನು ರಾಯರ ಮೇ ರಾಯರ ಮೇಲಿಟ್ಟಿರೋ ನಂಬಿಕೆಯಿಂದ ರಾಯರು ನನಗೆ ಇವತ್ತು ತಕ್ಷಣ ಪೂಜೆ ಮಾಡಿದ ತಕ್ಷಣವೇ ಹೂ ಪ್ರಸಾದನ ಕೊಟ್ಟರು. ಮತ್ತು ಬಾಳೆಹಣ್ಣು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಇವತ್ತು ಹಣ್ಣು ಮಾತ್ರ ಇಡ್ತಾಯಿದ್ದೀನಿ ನೈವೇದ್ಯಕ್ಕೆ. ರಾಯರು ನನಗೆ ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳೋದಿಲ್ಲ. ಏನಾದರೂ ಆಯಿತು, ನಮ್ಮಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ಇಟ್ಟು ರಾಯರಿಗೆ ಪ್ರಸಾದ ನೈವೇದ್ಯ ಮಾಡಿದರೆ ತುಂಬ ಖುಷಿ ಪಡ್ತಾರೆ ಅವರು. ಆಮೇಲೆ ರಾಯರ ಮೇಲೆ ನಂಬಿಕೆ ಇಡಬೇಕು. ನಾವೇನೋ ಮಾಡ್ತೀವಿ ಅಂತ ಮಾಡಬಾರ್ದು. ನಂಬಿಕೆ ಇಟ್ಟು ಮಾಡಿದರೆ, ಯಾವುದೇ ದೇವರಾದರೂ ನಂಬಿಕೆ ಇಟ್ಟು ಮಾಡಿದರೆ ಹೊಲಿತಾರೆ. ಮತ್ತು ಇವಾಗ ಪೂಜೆ ಎಲ್ಲ ಆಯಿತು, ಪ್ರಸಾದ ಕೂಡ ನೈವೇದ್ಯ ಮಾಡಿದ್ದಾಯಿತು, ಹಣ್ಣು. ಮತ್ತು ನಾನು ಒಂದು ಪತ್ರೆ ತಗೊಂಡು, ಅಕ್ಷತೆ ತಗೊಂಡು ರಾಯರಲ್ಲಿ ಬೇಡಿಕೊಂಡು ಅದನ್ನು ಬಾಯಿಗೆ ಹಾಕ್ಕೊಂಡೆ, ನನ್ನ ಕಷ್ಟನ ಪರಿಹಾರ ಮಾಡಪ್ಪ ಅಂತ. ಮತ್ತು ಇದೆಲ್ಲ ಮುಗಿಸ್ಕೊಂಡು ಮತ್ತು ಮುಂದಿನ ಕೆಲಸಗಳನ್ನೆಲ್ಲ ಮಾಡಬೇಕು. ಮತ್ತು ಫ್ರೆಂಡ್ಸ್, ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ನೆಕ್ಸ್ಟು ತಿಂಡಿ ಏನಾದರೂ ಮಾಡಬೇಕಲ್ವ, ಹಾಗಾಗಿ ಬಂದೆ ಅಡುಗೆ ಮನೆಗೆ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಮಾತ್ರ ಫುಲ್ಲು ಖುಷಿ ಆಯಿತು ನನಗೆ. ಪೇಂಟ್ ಎಲ್ಲ ಮಾಡಿದ್ದೀವಿ ಮನೆಗೆ ನೋಡಿ. ಇದು ನನ್ನ ರಂಗೋಲಿ. ನಾನು ಹೇಳ್ದೆ ದಿನ ಒಂದು ರಂಗೋಲಿನ ನಿಮಗೆ ಶೇರ್ ಮಾಡ್ಕೊಳ್ತೀನಿ ಅಂತ. ಇದು ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಆ ರಂಗೋಲಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಚಿಕ್ಕದಾಗಿ ಚೊಕ್ಕವಾಗಿ ಈ ಥರ ಇಟ್ಕೊಂಡಿದ್ದೀನಿ ಮನೇನ, ಅಂದರೆ ಅಡುಗೆ ಮನೇನ. ಮಕ್ಕಳಿರೋ ಮನೆ ಯಾವಾಗಲೂ ಗಲೀಜೆ ಅಂತಲೇ ಹೇಳ್ಬೋದು. ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇ ನಮ್ಮದು ಅಡುಗೆ ಮನೆ, ಚಿಕ್ಕದಾಗಿದೆ. ಇದು ನಮ್ಮ ಮುಂದ್ಗಡೆ ಹೋಗೋದಕ್ಕೆ ಬಾಗಿಲು. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ, ಕೆಳಗಡೆ ಪಾತ್ರೆಗಳು ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಪ್ಲಾಸ್ಟಿಕ್ ಬಾಕ್ಸು, ಸ್ಟೀಲ್ ಬಾಕ್ಸು, ಈ ಥರ ಗ್ಯಾಸು ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಇದು ನೀರಿನ can, filter ನೀರು ನಾವು ಶಿವನಿಲ್ ತರಬೇಕು, ಶಿವನಿಂದ ತಂದು ಈ ಥರ ಫಿಲ್ಟ್ರ್ ನೀರು ಕುಡಿಯೋದು. ಇದು ಬಚ್ಚಲು, ಆ ಕಡೆ ಬಚ್ಚಲಿದೆ, ಆ ಕಡೆ ಹಿಂದೆ ಕಾಂಪೌಂಡ್ ಇದೆ ನಮ್ಮದು. ಇಲ್ಲಿ ತಟ್ಟೆ ಸ್ಟ್ಯಾಂಡು ಸಿಗಿಸ್ಕೊಂಡಿದ್ದೀನಿ. ಇಷ್ಟೇ ನಮ್ಮದು ಅಡುಗೆ ಮನೆ. ಯಾರಿಗೆಲ್ಲ ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಅಡುಗೆ ಮನೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಇವಾಗ ಟೀಗೆ ಇಡಬೇಕಲ್ವ, ನಮ್ಮ ಬೆಳಗ್ಗಿನ ಜಾವ ಸ್ಟಾರ್ಟ್ ಆಗುತ್ತೆ ಟೀಯಿಂದ. ನಾನು ರಾಘವೇಂದ್ರ ಸ್ವಾಮಿಗಳ ವ್ರತ ಅಂದರೆ ಉಪವಾಸ ಇರೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ನಾನು ಯಾವಾಗಲೂ ಫ್ರೀ ಫೀಡ್ ಮಾಡಿಸ್ತಾ ಇರಬೇಕಲ್ವ, ಹಾಗಾಗಿ ನನ್ನ ಮಗಳಿಗೆ ಫೀಡ್ ಮಾಡಿಸ್ತಾ ಇರ್ತೀನಿ. ಹಾಗಾಗಿ ನಾನು ಏನು ಮಾಡ್ತೀನಿ, ಉಪವಾಸ ಇರೋದಿಲ್ಲ. ನಾನು ಪೂಜೆ ಆಗೋವರೆಗೂ ಒಂದು ಲೋಟ ನೀರು ಕುಡಿಯೋದಿಲ್ಲ. ನಾನು ಸ್ನಾನ ಮಾಡಿ ಪೂಜೆ ಆಗೋವರೆಗೂ ಒಂದು ಲೋಟ ನೀರನ್ನು ಸಹ ಕುಡಿಯೋದಿಲ್ಲ. ಹಾಗಾಗಿ ಪೂಜೆ ಎಲ್ಲ ಆಯ್ತಲ್ವ, ಇವಾಗ ಒಂದು ಲೋಟ ನೀರು ಕುಡಿದ್ಬಿಟ್ಟು ಇವಾಗ ಟೀಗೆ ಇಡ್ತಾಯಿದ್ದೀನಿ. ಟೀ ಪುಡಿ ಇರಲಿಲ್ಲ, ಹಾಗಾಗಿ ಅಂಗಡಿಯಿಂದ ಟೀ ಪುಡಿ ತಂದೆ. ಹೊಟ್ಟೆ ಮಾತ್ರ ತುಂಬ ಹಶ್ವಾಗ್ತಾಯಿತ್ತು ನನಗೆ. ರಾತ್ರಿ ಎಲ್ಲ ಫೀಡ್ ಮಾಡಿಸ್ತಾ ಇರ್ತೀನಿ, ಹಾಗಾಗಿ ಹೊಟ್ಟೆ ತುಂಬ ಹಶ್ವಾಗ್ತಿತ್ತು ಅಂತ ಬಿಸ್ಕೆಟು ಖಾರ ಎರಡು ತಂದೆ, ತಿನ್ನೋಣ ಅಂತ.
ನಾನು ಬರೋದ್ರೊಳಗೆ ಅದು ನೀರೆಲ್ಲ ಕುದ್ದು ಕುದ್ದು ಕಮ್ಮಿ ಆಗಿಬಿಟ್ಟಿತ್ತು. ಯಾಕೆಂದರೆ ಲೇಟ್ ಆಯ್ತಲ್ಲ ಅಂಗಡೀಲಿ ಕೊಡೋದಕ್ಕೆ. ಆಮೇಲೆ ಇಲ್ಲಿ ಟೀ ಪುಡಿ ಹಾಕ್ತಾಯಿದ್ದೀನಿ ಬಂದು. ಏನೋ ಗೊತ್ತಿಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಏನಾದರೂ ತಿಂದರೆ ಕುಡಿದ್ರೆ ಸಮಾಧಾನ ಅನಿಸುತ್ತೆ. ಇಲ್ಲಾಂದರೆ ಹೊಟ್ಟೆ ಎಲ್ಲ ತೊಳಸ್ದಂಗಾಗಿ ತಲೆ ಸುತ್ತು ಬರೋ ಥರ ಆಗಿಬಿಡುತ್ತೆ. ಅದಕ್ಕೆ ಈ ಥರ. ಮತ್ತು ಹಾಲು ತಂದುಬಿಟ್ಟು ಇವಾಗ ಹಾಲು ಹಾಕ್ತಾಯಿದ್ದೀನಿ. ಖಾರ ಆವಾಗ ಹಂಗೆ ತಿಂತಾಯಿದ್ದೆ, ಯಾಕೆಂದರೆ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ತಿನ್ಕೊತಾನೆ ಸ್ವಲ್ಪ ಟೀ ಮಾಡ್ತಾಯಿದ್ದೆ. ನೀವು ಇದೇ ಥರ ಟೇಸ್ಟ್ ನೋಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವಾಗ ಟೀ ಸೋಸಬೇಕು. ನಮ್ಮ ಮನೆಯವ್ರು ಕೂಡ ತೋಟಕ್ಕೆ ಹೋಗಿದ್ದಾರೆ. ತೋಟದಿಂದ ಬಂದು ಇವಾಗ ಅವರು ಬಂದ್ರಲ್ವ, ಹಂಗಾಗಿ ಟೀಗಿಟ್ಟು ಇವಾಗ ಟೀ ಸೋಸಬೇಕು. ನನ್ನ ಮಗಳು ಕೂಡ ಮಲಗಿದ್ದಾಳೆ. ಅವಳು ಸ್ವಲ್ಪ ಎದ್ದೇಳೋದು ಲೇಟು, ಏಳು ಗಂಟೆ ಏಳುವರೆ ಹಿಂಗೆ ಎದ್ದೇಳ್ತಾಳೆ. ಅವಳು ಎದ್ದುಬಿಟ್ರೆ ಏನು ಕೆಲಸನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ನೋಡಿ, ನನ್ನ ಮಗಳು ಹಿಂದೆ ಮಲಗಿದ್ದಾಳೆ ನೋಡಿ ಜೋಲೆಯಲ್ಲಿ. ಬಾಯಿ ಸುಟ್ಕೊಂಡ್ಬಿಟ್ಟೆ ನಾನು ಸಡನ್ನಾಗಿ, ಬೇಗ ಕುಡಿಯೋಕೆ ಹೋದ್ನ, ಹಂಗಾಗಿ ಬಾಯಿ ಸುಟ್ಟುಬಿಡ್ತು. ಹಿಂದೆ ಚೀಲ ನೋಡ್ತಾ ಇರ್ಬೋದು, ಸೋಫಾ ಮೇಲೆ ಇದೆ, ನಿಂಗೆ ಹರಡಿದ್ದಾರೆ ಅಂತ ಅನ್ಕೋಬೇಡಿ. ಅದು ನನ್ನ ಮಗಳ ಆಟ ಸಾಮಾನು. ಆಟ ಆಡೋದಕ್ಕೆ ಅಷ್ಟು ಒಂದು ಚೀಲ ಇದ್ದಾವೆ. ಅವನ್ನ ತೆಗಿಯೋದು, ಹಾಗೆ ಇಡೋದು, ತೆಗಿಯೋದು, ಇಡೋದು, ಮತ್ತೆ ಆಡೋದು, ಇದೇ ಕೆಲಸ ಆಗುತ್ತೆ. ಮತ್ತು ಟೀ ಕುಡಿದ್ಬಿಟ್ಟು ತಿಂಡಿ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ ಟೀ ಕುಡಿತಾ ಇರ್ತೀನಿ ನಾನಂತೂ. ನಮ್ಮ ಮನೆಯವ್ರನ್ನಂತೂ ಒಂದು ಇಪ್ಪತ್ತು ಸಲ ಕೇಳ್ತಾ ಇರ್ತೀನಿ ಏನಪ್ಪ, ಒಂದು ಹತ್ತು ಹದಿನೈದು ಸರಿ ಕೇಳ್ತಾನೆ ಇರ್ತೀನಿ, ಏನು ಮಾಡೋಣ ಏನು ಮಾಡೋಣ ಅಂತ. ನನ್ನ ಮಗಳು ನೋಡಿ ಎದ್ದು ಬಿಟ್ಲು. ನಾವು ಟೀ ಕುಡ್ದಾದ ತಕ್ಷಣ ಎದ್ದುಬಿಟ್ಲು ನೋಡಿ. ಅವಳಿಗೂ ಒಂದು ಸ್ವಲ್ಪ ಖಾರ ಇಟ್ಟಿದ್ದೀನಿ, ಅದಕ್ಕೆ ಚಪ್ಪರಿಸ್ತಾ ಇದ್ದಾಳೆ ಬಾಯಿನ. ಅವಳು ಕ್ಯಾಮ್ರಾ ಆನ್ ಮಾಡೋಂಗಿಲ್ಲ, ಅಷ್ಟು ಖುಷಿ ಪಡಲ್ಲ ಅವಳು, ಅಷ್ಟು ಖುಷಿ ಪಡ್ತಾಳೆ. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಕ್ಯಾಮ್ ಮೊಬೈಲ್ನೇ ನೋಡ್ತಾ ಇರ್ತಾಳೆ. ನನ್ನ ಮಗ ಇಲ್ಲ, ಊರಿಗೆ ಹೋಗಿದ್ದಾನೆ. ಮನೆಯೆಲ್ಲ ಸೈಲೆಂಟು, ಫುಲ್ಲು ಸೈಲೆಂಟಾಗಿ ಹೋಗುತ್ತೆ. ಒಂಥರ ಬಿಕೋ ಅನಿಸುತ್ತೆ ಮನೆ. ಶೇಕ್ ಹ್ಯಾಂಡ್ ಕೊಡ್ತಾಯಿದ್ಲು, ಹಾಯ್ ಮಾಡ್ತಾಯಿದ್ಲು. ಹಾಯ್ ಮಾಡು ಅಂದ ತಕ್ಷಣ ಕೆಳಗಡೆನೇ ಮಾಡ್ತಾಯಿದ್ಲು. ಅದಕ್ಕೆ ಮೇಲ್ ಮಾಡಿ ತೋರಿಸಿ ಥರ ಅಂತ ಹೇಳ್ತಾ ಇದ್ದೆ. ನೋಡಿ ಕೆಳಗಡೆ ಹಿಂಗೆ ಅಂತಾಳೆ ಹಾಯ್ ಮಾಡು ಅಂದರೆ.
ಮತ್ತು ಇವಾಗ ನಾನು ಪಲಾವ್ಗೆ ಏನಾದರೂ ರೆಡಿ ಮಾಡ್ಕೊಳ್ಳೋಣ, ಪಲಾವ್ ಮಾಡೋಣ ಅಂತ ಎರಡು ದಿನದಿಂದ ಅಂದ್ಕೊಂಡೆ, ಆಗ್ತಾಯಿರಲಿಲ್ಲ. ಇವಾಗ ಪಲಾವ್ಗೆ ಎಲ್ಲ ನೀಟಾಗಿ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಪುದೀನ, ಕೊತ್ತಂಬರಿ, ಶುಂಠಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಕಾಯಿ ಹಾಕ್ಕೊಂಡು ಮಸಾಲೆ ಸ್ವಲ್ಪ ಹಾಕಬೇಕು. ನಮ್ಮ ಮನೆಯವ್ರಿಗೆ ಮೊದಲೇ ಹೇಳ್ತಾಯಿದ್ರು ನಾನು ಖಾರ ರುಬ್ ರುಬ್ಬೋಣ ಅಂತ, ಇವಾಗ ಹಾಕ್ತಾಯಿದ್ದೀನಲ್ವ, ಇವಾಗ ಮಸಾಲೆ ಹಾಕ್ಲೇಬೇಡ ಅಂದರು. ಮಸಾಲೆ ಇಲ್ದಂಗೆ ಅದು ಹೆಂಗೆ ಪಲಾವ್ ಆಗುತ್ತೆ ಹೇಳ್ರಿ ನೀವೇ. ಹಾಗಾಗಿ ಮಸಾಲೆ ಹಾಕ್ದಂಗೆ ಹೆಂಗಾಗುತ್ತೆ ರೀ ಪಲಾವ್ ಅಂತ ಹೇಳ್ತಾಯಿದ್ದೆ. ಅದಕ್ಕೆ ಹಾಕ್ತೀಯ ಸ್ವಲ್ಪ ಹಾಕು ಅಂತ ಕೇಳ್ತಾಯಿದ್ರು ಅವರು. ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೆ ಪಲಾವು, ಸಾರಿ ಮಸಾಲೆನ. ಅವರಿಗೆ ಮಸಾಲೆ ಕಮ್ಮಿ ಇರಬೇಕು, ಜಾಸ್ತಿ ಮಸಾಲೆ ಹಾಕಿದರೆ ತಿನ್ನೋದಿಲ್ಲ ಅವರು. ಯಾವುದೇ ಸಾಂಬಾರಿಗಾಗಲಿ ಏನಕ್ಕೆ ಆಗಲಿ ಮಸಾಲೆ ಜಾಸ್ತಿ ಹಾಕ್ಬಿಟ್ರೆ ಅವ್ರು ಊಟನೇ ಮಾಡಲ್ಲ, ಅದಕ್ಕೆ ಒಂಥರ ಇದು ಮಾಡ್ಕೊತಾರೆ. ಹಾಗಾಗಿ ನಾನು ಕೂಡ ಮಸಾಲೆ ಜಾಸ್ತಿ ತಿನ್ನಲ್ಲ, ತಿಂತೀನಿ ಮೀಡಿಯಮ್ಮಾಗಿ ಮಸಾಲೆ ತಿಂತೀನಿ. ಮತ್ತು ಇಲ್ಲಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತೀನಿ. ನಾನು ದಿನ ಇದೇ ಥರ ಮಾಡೋದು, ಸಾಂಬಾರು ಮತ್ತು ತಿಂಡಿ ಎರಡೂ ಮಾಡಬೇಕು. ಮತ್ತು ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂದರೆ ಆಗೋದಿಲ್ಲ, ಯಾಕೆಂದರೆ ನನ್ನ ಮಗಳಿಗೆ ಸೌಂಡ್ ಆಗಲ್ಲ, ಅವು ನಾನು ಕುಶ್ ಕುಕ್ಕರ್ ವಿಷಲ್ ಹೊಡ್ಸೋದು, ಆಮೇಲೆ ಅವಳು ಚೂರು ಸೌಂಡ್ ಆದ ತಕ್ಷಣ ಎದ್ದು ಬಿಡ್ತಾಳೆ. ಹಂಗಾಗಿ ಬೆಳಗ್ಗೆನೇ ನಾನೇನು ಮಾಡ್ತೀನಿ ಅಂದರೆ ಈ ಥರ ಸಾಂಬಾರಿಗೂ ಕೂಡ ಜೋಡಿಸ್ಕೊಳ್ತೀನಿ, ಆಮೇಲೆ ತಿಂಡಿನೂ ಕೂಡ ಮಾಡ್ಕೊಳ್ತೀನಿ. ಆಮೇಲೆ ಬೆಳಿಗ್ಗೆ ಇಲ್ಲಿ ಹಳ್ಳಿ ಸೈಡ್ ಹೆಂಗಪ್ಪ ಅಂದರೆ ಮುದ್ದೆ ಮಾಡಿಬಿಡ್ತಾರೆ, ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡಿಬಿಡ್ತಾರೆ. ಆದರೆ ನಮಗೆ ತಿಂಡಿ ಅಭ್ಯಾಸ ಆಗಿದೆ ಅಲ್ವಾ, ಹಂಗಾಗಿ ಒಂದು ತಿಂಡಿ ಮಾಡ್ಕೊಳ್ತೀನಿ ಫಸ್ಟು. ಬೆಳಗ್ಗೆ ತಿಂಡಿ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ತೀನಿ. ಒಂಥರ ಬ್ಯುಸಿ, ಫುಲ್ಲು ಬ್ಯುಸಿ ಅಂತಲೇ ಹೇಳ್ಬೋದು. ನನಗೆ ಒಂಬತ್ತುವರೆ ಒಳಗೆ ಎಲ್ಲ ಕೆಲಸನೂ ಆಗಬೇಕು. ಆಮೇಲೆ ಕೆಲಸ ಆಗಿ ಅವರಿಗೆ ಅವ್ರು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ, ಆಮೇಲೆ ನಾನು ಮಕ್ಕಳಿಗೆ ಸ್ನಾನ ಮಾಡಿಸಿ ಅವ್ರನ್ನ ಕಳಿಸೋ ಅಷ್ಟೊತ್ತಿಗೆ ಫುಲ್ಲು ಮೈಂಡೆಲ್ಲ ಬ್ಲಾಕ್ ಆದಂಗೆ ಆಗಿರುತ್ತೆ. ಹಂಗೆ ಆ ಕಡೆ ತರಕಾರಿ ಮತ್ತು ಮಳವಳ್ಳಿ ಕಾಳು, ಮೂಲಂಗಿ ಮಳವಳ್ಳಿ ಕಾಳು ಬೇಯಿಸೋದಕ್ಕೆ ಅಂತ ಇಟ್ಟಿದ್ದೀನಿ ಸಾಂಬಾರಿಗೆ. ಇಲ್ಲಿ ಕುಕ್ಕರ್ ನಮ್ಮದು ಒಂದು ಕುಕ್ಕರ್ ಹಾಳಾಗಿದೆ, ದೊಡ್ಡ ಕುಕ್ಕರು. ಹಂಗಾಗಿ ನಾನು ಹಿಂಗೆ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಪಾತ್ರೆಯಲ್ಲಿ. ನಾನು ಫಸ್ಟ್ ಟೈಮು ನಾನು ಈ ಥರ ತಿಂಡಿ ಮಾಡಿದ್ದು. ನಾನು ಪಾತ್ರೆಯಲ್ಲಿ ಮಾಡಲ್ಲ, ಯಾಕೆಂದರೆ ನನಗೆ ಮಾಡೋಕ್ಕೆ ಬರಲ್ಲ ಅಂತ ನಾನೇನು ಮಾಡಿದೆ, ಪಾತ್ರೆಯಲ್ಲಿ ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಪಲಾವ್ ಮಾತ್ರ.
ಹಾಗೆ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಮಾಡೋ ಥರನೇ ನಾನು ಮಾಡೋದು, ನಾನು ಸ್ಪೆಷಲಾಗಿ ಏನು ಮಾಡಲ್ಲ, ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ತರಕಾರಿ ಎಲ್ಲ ಹಾಕ್ಕೊಂಡು, ಓ ನೋಡಿ ಸಖತ್ತು ಕೈಯೇ ಸುಟ್ಟುಬಿಡ್ತು ನಂದು, ಅಷ್ಟಿಷ್ಟಲ್ಲ. ಏನು ಅದು ಸೌಟು ನಾನು ಅದರಲ್ಲೇ ಇಟ್ಟಿದ್ನಲ್ವ, ಅದು ಕಾದಿತ್ತು ಸೌಟು, ಅದನ್ನು ಸಡನ್ನಾಗಿ ಮುಟ್ಬಿಟ್ಟೆ, ಹಂಗಾಗಿ ಸುಟ್ಟುಬಿಡ್ತು ಬೆರಳು. ನೋಡಿ ಇವಾಗ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಇದ್ದಿದ್ರೆ ಚೆನ್ನಾಗಿರೋದು, ಆಲೂಗಡ್ಡೆ ಇರಲಿಲ್ಲ, ಹಂಗಾಗಿ ಕ್ಯಾರೆಟು ಮತ್ತು ಬೀನ್ಸ್ನ ಹಾಕ್ತಾಯಿದ್ದೀನಿ. ಬಟಾಣಿ ಇದ್ವು, ನೆನೆಸಿಲ್ಲ, ಯಾಕೆ ಅಂದರೆ ನೆನಪೇ ಆಗೋದಿಲ್ಲ ನನಗೆ, ಏನೇನು ನೆನಪಾಗಲ್ಲ. ಏನು ಅಂದರೆ ರಾತ್ರಿ ಮಾತ್ರ ಸಾಕಾಗಿರುತ್ತೆ, ಯಾಕೆಂದರೆ ಬೆಳಗ್ಗಿಂದ ಮಕ್ಕಳ ಹತ್ರ ಹೊಡೆದಾಡಿರ್ತೀವ, ಹಂಗಾಗಿ ಅವನ್ನ ಮೇಂಟೈನ್ ಮಾಡೋದ್ರಿಂದ ಮಕ್ಕಳನ್ನ ಮೈಂಡ್ ಬ್ಲಾಕ್ ಆಗಿರುತ್ತೆ ಅಂತ ಹೇಳಿದ್ನಲ್ವ, ಹಂಗಾಗಿ ಎಷ್ಟೊತ್ತಿಗೆ ಮಲಗ್ತೀನೋ ಅನ್ನೋ ಥರ ಆಗಿರುತ್ತೆ. ಆಮೇಲೆ ಬಟಾಣಿನೂ ಏನು ನೆನೆಹಾಕ್ಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಇರೋದ್ರಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿತ್ತು. ಆ ಟೊಮೊಟೊ ಇದೆಯಲ್ಲ, ಬೇಗ ಬೇಯೋದಿಲ್ಲ, ಫ್ರಿಡ್ಜಲ್ಲಿ ಇಡ್ತೀವಲ್ವ ಟೊಮೊಟೊ, ಅದು ಹಣ್ಣಾಗಲ್ಲ, ಹೆಂಗಿರುತ್ತೋ ಹಂಗೆ ಇರುತ್ತೆ ಟೊಮೊಟೊ. ಆಮೇಲೆ ಸ್ವಲ್ಪ ರಫ್ ಆಗಿರುತ್ತೆ, ಹಂಗಾಗಿ ನಾನೇನು ಮಾಡಿದೆ, ಈ ಥರ ಸೌಟಲ್ಲಿ ಇದು ಮಾಡ್ತಾಯಿದ್ದೆ, ಸ್ಮ್ಯಾಶ್ ಥರ ಮಾಡ್ತಾಯಿದ್ದೆ. ಖಾರ ರುಬ್ಬಿದ್ದೆ ಅಲ್ವಾ ಪಲಾವ್ಗೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇದಕ್ಕೆ ಮೊಸರು ಬಜ್ಜಿ ಏನಾದರೂ ಇರ್ ಮೊಸರು ಬಜ್ಜಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮೊಸರು ಕೂಡ ಇರಲಿಲ್ಲ, ಮತ್ತೆ ಹೋಗೋದಕ್ಕೆ ಟೈಮ್ ಆಗುತ್ತೆ ನಮ್ಮ ಮನೆಯವ್ರಿಗೆ, ಹಂಗಾಗಿ ಮತ್ತೇನು ಬೇಡ ಹಂಗೆ ತಿನ್ನಿರಿ ಇವತ್ತೊಂದು ದಿವಸ ಏನಾಗಲ್ಲ ಅಂತ ನಾನು ಹೇಳಿದ್ದಕ್ಕೆ ಅವರು ಅತ್ಲಾಗೆ ಬಿಡು ಆಯಿತು ಅಂತ ತಿಂದು ಹೋದರು. ಮತ್ತು ಇಲ್ಲಿ ನಾನು ಖಾರ ಉಳಿದಿರುತ್ತಲ್ವ ಜಾರಲ್ಲಿ, ಅದಕ್ಕೆ ಏನು ಮಾಡ್ತೀನಿ, ನೀರನ್ನ ನಾನು ಎಷ್ಟು ಲೋಟ ಅಕ್ಕಿ ನೀರು ಹಾಕ್ತೀನೋ ಅಷ್ಟು ಡಬಲ್ಲು ನೀರು ಹಾಕಿ ಬೇಯಿಸ್ತೀನಿ. ನಾನಿವಾಗ ಒಂದು ಲೋಟ ಹಾಕ್ತಾಯಿದ್ದೀನಿ, ಒಂದು ಲೋಟ ಅಕ್ಕಿನ, ಅದಕ್ಕೆ ಎರಡು ಲೋಟ ನೀರು ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಕಾಲು ಲೋಟ ಹಾಕ್ತೀನಿ, ಯಾಕೆಂದರೆ ತರಕಾರಿ ಎಲ್ಲ ಬೇಯಬೇಕಲ್ವ, ಹಂಗಾಗಿ ಕಾಲು ಲೋಟ ನೀರು ಎಕ್ಸ್ಟ್ರಾ ಹಾಕ್ಕೊಳ್ತೀನಿ. ನೋಡಿ ಇವಾಗ ಅಕ್ಕಿ ಎಲ್ಲ ಹಾಕಿದ್ದೀನಿ. ಅಕ್ಕಿ ಎಲ್ಲ ಹಾಕ್ಬಿಟ್ಟು ಇವಾಗ ಬೇಯೋದಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿತ್ತು. ನನಗೂ ಈ ಥರ ಪಾತ್ರೆಯಲ್ಲಿ ಮಾಡೋಕ್ಕೆ ಬರುತ್ತಂತ ನನಗೆ ಕನ್ಫ್ಯೂಸ್ ಆಗಿಬಿಡ್ತು. ಅಕ್ಕಿ ಹಾಕಬೇಕು ನೋಡಿ ಇವಾಗ, ಸಾರಿ ಆವಾಗಲೇ ಹಾಕಿದ್ದೀನಿ ಅಂತ ಹೇಳಿದೆ. ಇವಾಗ ಅಕ್ಕಿ ತೊಳಿತಾ ಇದ್ದೀನಿ.
ಅಕ್ಕಿನ ಒಂದು ಸರಿ ತೊಳೆದಿದ್ದೆ, ಇದು ಎರಡನೇ ಸರಿ ತೊಳಿತಾ ಇದ್ದೀನಿ. ಮತ್ತು ಕಾಮೆಂಟ್ ಮಾಡ್ತಾರೆ, ನಂದು ಇನ್ನೊಂದು ಚಾನಲ್ ಇತ್ತು, ಅದು ಚಾನಲ್ಲು ಅದು ಕೂಡ ಮಾಡೋಕ್ಕಾಗಲಿಲ್ಲ ಅಂತ ನಾನು ಇದು ಮಾಡಿದೆ. ಅದರಲ್ಲಿ ಒಂದು ಸರಿ ನಾನೇನು ಮಾಡಿದ್ದೆ, ಉದುದ್ರಾಗಲಿ ಅಂತ ನಾನೇನು ಮಾಡಿದೆ, ಅಕ್ಕಿ ತೊಳೆದೇನೆ ಹಾಕಿದ್ದೆ. ನಾನು ಯಾವುದೋ ಚಾನಲಲ್ಲಿ ನೋಡಿದ್ದೆ, ಅದಕ್ಕೆ ಅಕ್ಕಿ ತೊಳೆದೇನೆ ಹಾಕಿದ್ದೆ. ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕಿ ತೊಳೆದೇನೆ ಹಾಕ್ತಾಯಿದ್ದೀರಾ ಅಂತ. ಹಂಗಾಗಿ ತೋರ್ ಹೇಳಿದೆ ನಿಮಗೆ ಅಕ್ಕಿ ತೊಳಿತಾ ಇದ್ದೀನಿ, ಇದು ಎರಡನೇ ಸರಿ ತೊಳಿತಾ ಇರೋದು ಅಂತ. ಮತ್ತು ತಿಂಡಿ ಕೂಡ ಆಗ್ತಾಯಿದೆ ಅಲ್ಲಿ. ಸಾಂಬಾರಿಗೂ ಕೂಡ ರೆಡಿ ಮಾಡಿದೆ, ಖಾರ ಎಲ್ಲ ರುಬ್ಬಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸಿದ್ದೀನಿ. ಏನಿಲ್ಲ, ಒಂದರಿಂದ ಒಂದು ಒಂದರಿಂದ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಹೇಳಿದ್ನಲ್ವ, ಫುಲ್ಲು ಬ್ಯುಸಿ ನಾನು, ದಿನ ಇದೇ ಥರ ನನ್ನ ಕೆಲಸ ಇರುತ್ತೆ. ಅವಳಿಗೂ ಕೂಡ ಸ್ನಾನ ಮಾಡಿಸಿ ಅವಳನ್ನೂ ಕೂಡ ರೆಡಿ ಮಾಡಿದೆ. ಇವಾಗ ಹಿಂದಗಡೆ ನಮ್ಮ ಅಪ್ಪು ಅವರು ಫಿಲಮ್ ಬರ್ತಾಯಿತ್ತು. ನಮ್ಮ ಅಪ್ಪು ಅವರು ಅವ್ರು ತೀರೋಗಿದ್ದಾರೆ ಅಂತ ಅನ್ಸೋದೇ ಇಲ್ಲ, ಇನ್ನೂ ಇದ್ದಾರೆ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ ನಮ್ಮ ಮನೆಯವ್ರಿಗೆ, ಅಪ್ಪು ಸರ್ ಸತ್ತಿಲ್ಲ ಕಣ್ರಿ, ಅವರು ಇನ್ನೂ ಇದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳ್ತಾನೆ ಇರ್ತೀನಿ ನನ್ನ ಮನೆಯವ್ರಿಗೆ. ನನ್ನ ಮಗಳು ನೋಡಿ ಎಷ್ಟು ಸಿಟ್ಟು ಮಾಡ್ತಿದ್ದಾಳೆ ಅಂದರೆ, ಅವಳು ಭಾಳ ಸಿಟ್ಟು ಅವಳಿಗೆ. ಹಾಗೆ ನಮ್ಮ ಅಪ್ಪು ಸರ್ದು ಇದು ಎಂಥದ್ದು ಸಾರಿ ಫಿಲ್ಮ್ ನೋಡ್ಕೊಳ್ತಾ ತಿಂಡಿ ತಿಂತಾಯಿದ್ವಿ ನೋಡಿ. ಅವಳು ಹೀಗೆ ಮಾಡೋದು ದಿನ ತಿಂಡಿ, ಈ ಕಡೆ ಬರ್ತಾಳೆ ಆ ಕಡೆ ಹೋಗ್ತಾಳೆ, ತಿಂಡಿ ತಿನ್ನೋಕ್ಕೂ ಬಿಡಲ್ಲ, ಅವ್ರಿಗೂ ತಿನ್ನೋಕ್ಕೆ ಬಿಡಲ್ಲ, ನನಗೂ ತಿನ್ನೋಕ್ಕೆ ಬಿಡಲ್ಲ. ಅವ್ರು ತಿಂದಮೇಲೆ ತಿನ್ನೋಣ ಅಂದರೆ ನನಗೆಲ್ಲ ಹೊಟ್ಟೆ ಕರಿತಾ ಇರುತ್ತೆ. ಹಂಗಾಗಿ ಇಬ್ಬರು ಇಟ್ಕೊಂಡು ತಿಂತಾಯಿದ್ವಿ ನೋಡಿ. ಈ ಥರ ಅವರಿಂದ ನನಗೆ ಶಿಫ್ಟು, ನನ್ನಿಂದ ಅವ್ರಿಗೆ ಶಿಫ್ಟು, ಆ ಥರನೇ ಹೆಂಗೋ ಮ್ಯಾನೇಜ್ ಮಾಡ್ಕೊತ ತಿಂತಾ ಇರ್ತೀವಿ. ಆಮೇಲೆ ಅವಳು ಖಾರ ತಿನ್ನೋದಿಲ್ಲ, ನೋಡೋಣ ಅಂತ ಒಂದು ಗುಕ್ಕಿಟ್ಟೆ, ಬೇಡ ಬೇಡ ಅಂತ ಇದ್ಲು. ಹಾಗೂ ಒಂದೆರಡು ಗುಕ್ಕು ತಿನ್ನಿಸ್ದೆ. ನೋಡಿ ನಮ್ಮ ಅಪ್ಪು ಸರ್ದು ಫಿಲ್ಮ್ ನೋಡ್ಕೊಳ್ತಾ ತಿಂತಾ ಇದ್ವಿ. ನಾನು ಯಾವಾಗಲೂ ಹೇಳೋದೇ ಅದು, ನಮ್ಮ ಅಪ್ಪು ಸರ್ ಇನ್ನೂ ತೀರೋಗಿಲ್ಲ, ಅವರು ಇದ್ದಾರೆ, ಸತ್ತಿಲ್ಲ ಅವರು, ಇನ್ನೂ ಇದ್ದಾರೆ ಅಂತಲೇ ಅನಿಸುತ್ತೆ ಕಣ್ರಿ ನನಗೆ ಅಂತಲೇ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ತುಂಬ ಕಾಮಿಡಿ ಚೆನ್ನಾಗಿತ್ತು ಫಿಲ್ಮಲ್ಲಿ. ನೋಡಿ ಅವ್ರ ಸ್ಮೈಲು ಹಾಗೆ ಏನೋ ಒಂಥರ ಅವ್ರು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಅವ್ರದ್ದು ಯಾವ ಫಿಲಮ್ ಬಂದರೂ ನಾನು ಮಿಸ್ ಮಾಡೋದೇ ಇಲ್ಲ.
ನೋಡಿ ನನ್ನ ಮಗಳು ನೋಡ್ರಿ, ನಮ್ಮ ಮನೆಯವರು ತಟ್ಟೆನ ಮೇಲಿಟ್ಟೆ ಬಿಟ್ಟಿದ್ದಾರೆ, ತಿನ್ನೋದಕ್ಕೆ ಬಿಡಲ್ಲ. ಅಲ್ಲ ಅಲ್ಲೋಗಿದ್ದಾಳೆ ಅವಳು, ಇಲ್ಲಿದ್ಲು ಅಲ್ಲೋಗಿದ್ದಾಳೆ ಅವ್ರ ಹತ್ರ, ಈಗ ನನ್ನ ಹತ್ರ ಬರ್ತಿದ್ದಾಳೆ. ಎಲ್ಲರೂ ನಡೆಯೋ ಏನೋ ಅಂಬೆಗಾಲಿಟ್ಟರೆ ನನ್ನ ಮಗಳು ನೋಡಿ ಎಷ್ಟು ಡಿಫ್ರೆಂಟಾಗಿ ಕಾಲಿಡ್ತಾಳೆ ಅಂತ ಮುಂದಕ್ಕೆ ಹೋಗ್ತಾಳೆ ನೋಡಿ. ನನ್ನ ಮಗ ತೆವಳಿ ಅಂಬೆಗಾಲಿಟ್ಟಿದ್ದು, ಇವಳು ಮಾತ್ರ ಫುಲ್ಲು ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಹೋಗ್ತಾಳೆ. ಮತ್ತು ಅವಳಿಗೋಸ್ಕರ ರಾಗಿ ಮಾಲ್ಟ್ ಮಾಡಿ ತಿನ್ಸೋಣ ಅಂತ ಮಾಡಿಕೊಂಡು ಬಂದೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಅವಳಿಗಿದು ರಾಗಿ ಮಾಲ್ಟು, ಅವಳು ತಿಂಡಿ ತಿನ್ನಲಿಲ್ಲ ಅಲ್ವ, ಹಾಗಾಗಿ ಅವಳಿಗೆ ತಿನ್ನಿಸ್ತಾ ಇದ್ದೆ.